ಇಲ್ಲಿ ಗಿರಿನಗರದಲ್ಲಿ ಭಾಜಪ ಕಾರ್ಯಕರ್ತರಿಂದ ಒಂದು ಒಳ್ಳೆ ಪ್ರಯತ್ನನ ಒಂದು ಕ್ರಿಕೆಟ್ದು ಬಹಳ ಕಾರ್ಯಕರ್ತರಿಗೆಲ್ಲ ಒಂದು ಹುಮ್ಮಸ್ಸಾಗತ್ತೆ. ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ಅಜಿತ್ ಎಲ್ಲರೂ ಸೇರಿ ಒಂದು ಒಳ್ಳೆ ಒಂದು ಪ್ರಯತ್ನ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಗೆದ್ದವರು ಖುಷಿ ಪಡ್ಬೇಡಿ, ಸೋತವ್ರು ಬೇಜಾರು ಮಾಡ್ಕೋಬೇಡಿ. ಯಾರೇ ಗೆದ್ರು ನಮ್ಮ ಭಾಜಪ ಕಾರ್ಯಕರ್ತರು ಗೆದ್ದಿರೋದಂತ ಎಲ್ಲರೂ ಖುಷಿ ಪಡೋಣ. ಎಲ್ಲ ಟೀಮ್ನವರಿಗೂ ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ನಮ್ಮ ಗಿರಿನಗರ ವಾರ್ಡ್ ಕಾರ್ಯಕರ್ತರಿಂದ ಒಂದು ಶಾರ್ಟ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೋಸ್ಕರ ದೇಸಿ ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿದ್ದೀವಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶಾಸಕರಾದ ನಮ್ಮ ರವಿ ಸುಬ್ರಹ್ಮಣ್ಯರವರು ಅವರ ಆಶೀರ್ವಾದದೊಂದಿಗೆ ನಮ್ಮ ಪ್ರವೀಣ್ ಶೆಟ್ಟರು ಅಧ್ಯಕ್ಷರು ಮಂಡಳಿಗೆ ಹಾಗೂ ಎಲ್ಲ ಕಾರ್ಯಕರ್ತರುಗಳ ಒಂದು ಬೆಂಬಲದಿಂದ ನಾವು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಬಹಳ ಯಶಸ್ವಿಯಾಗಿದೆ. ಬೆಳಿಗ್ಗೆ ಮಳೆ ಬಂದಿರೋದು ನೋಡಿದ್ರೆ ಎಲ್ಲೂ ನಮಗೆ ಟೆನ್ಷನ್ ಆಗಿತ್ತು, ಏನಾಗುತ್ತಾ, ಯಾವ ರೀತಿ ಇದಾಗುತ್ತೆ ಅಂತ. ಆ ಮಂಜುನಾಥ ದೇವರ ಕೃಪಾ ಕಟಾಕ್ಷದಿಂದ ನಾವು ಧರ್ಮಸ್ಥಳ ಕಪ್ ಅಂತಾನೆ ಇಟ್ಟಿರೋದ್ರಿಂದ ಏನೋ ಮಳೆ ನಿಂತು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತಾ ಇದೆ. ಜನಗಳು ಕೂಡ ನಮ್ಮ ಕಾರ್ಯಕರ್ತರು ಅತಿ ಹೆಚ್ಚಳವಾಗಿ ಸೇರಿದ್ದಾರೆ ನಮ್ಮ ವಾರ್ಡವರಿಂದ. ಎಲ್ಲರಿಗೂ ಒಂದು ಶುಭ ಆಗ್ಲಿ. ಶುಭಾಶಯಗಳನ್ನ ನಾವು ಈ ಮೂಲಕ ನಾವು ಕೋರೋಣ. ಮತ್ತೆ ಗೆದ್ದಿರೋದು ಗೆಲುವು ಸೋಲು ಇದ್ದಿದ್ದೇನೆ. ಯಾರೇ ಗೆದ್ರು ನಮ್ಮ ಗಿರಿನಗರ ವಾರ್ಡ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಗೆಲುವಾಗಿದೆ.
ಇವತ್ತು ಮಂಜುನಾಥ್ ಅವರ ಮತ್ತು ಎಲ್ಲ ನಮ್ಮ ಅಜಿತ್ ಅವರು, ಗಿರಿನಗರದ ಭಾಜಪ ಕಾರ್ಯಕರ್ತರುಗಳು ಒಂದು ಸ್ನೇಹ ಕ್ರಿಕೆಟ್ ಪಂದ್ಯವನ್ನ ಇಲ್ಲಿ ಆಡ್ತಾ ಇದ್ದಾರೆ.
ಧನ್ಯವಾದ.
ಬಹಳ ಸಂತೋಷ. ಇದರೊಳಗೆ ಕಾರ್ಯಕರ್ತರಲ್ಲಿ ವಿಶೇಷವಾದಂತಹ ಹುಮ್ಮಸ್ಸನ್ನು ಮೂಡಿಸ್ತಕ್ಕಂಥದ್ದು, ಪರಸ್ಪರ ಸ್ನೇಹದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಸಂತೋಷದ ವಿಷಯ. ಇವತ್ತು ಈ ಮಂಜುನಾಥ ಗ್ರೌಂಡಲ್ಲಿ ಎಲ್ಲ ಕಾರ್ಯಕರ್ತರು ಬೆಳಗ್ಗೆಯಿಂದ ಈಗಾಗಲೇ ಆಟ ನಡೀತಾ ಇದೆ. ಹಿಂದೆ ಕಳೆದ ವಾರ ಒಂದು 15 ದಿವಸದ ಕೆಳಗಡೆ ಸಂಗತಿ ವೆಂಕಟೇಶ್ವರ ಧರ್ಮದ ಪ್ರಯುಕ್ತ ನಮ್ಮ ಬಸವನಗುಡಿ ಭಾಗದ ಎಲ್ಲ ಕಾರ್ಯಕರ್ತರು ಸೇರಿ ತಂಡವಾಗಿ ಒಂದಷ್ಟು ಆಟಪಾಠಗಳನ್ನು ಆಯೋಜನೆ ಮಾಡಿದರು. ಅದೇ ರೀತಿ ಇವತ್ತು ಕ್ರಿಕೆಟ್ ಮತ್ತು ಇದಾದ ನಂತರದಲ್ಲಿ ಮಹಿಳೆಯರಿಗೆ ಅನೇಕ ಆಟೋಟ ಕಾರ್ಯಕ್ರಮಗಳು ನಡೆಯಲಿದೆ. ಇದು ಅವರಲ್ಲಿ ಒಂದು ವಿಶೇಷವಾದಂತಹ ಆಸಕ್ತಿಯನ್ನ, ಜೀವನದ ಆಸಕ್ತಿಯನ್ನ, ಹುಮ್ಮಸ್ಸನ್ನ ಮೂಡಿಸುತ್ತೆ. ಬಹಳ ಸಂತೋಷ. ಹಾಗಾಗಿ ನಾನು ಎಲ್ಲ ಆಟಗಾರರಿಗೆ ಶುಭವನ್ನು ಕೋರ್ತೇನೆ.
ಇವತ್ತು ಮಂಜುನಾಥ ಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಶಾಸಕರ ಬೆಂಬಲದೊಂದಿಗೆ ನಮ್ಮ ಭಾಜಪ ಕಾರ್ಯಕರ್ತರಿಗೆ ಆಯೋಜನೆ ಮಾಡಿರೋದು ಶಾರ್ಟ್ ಪಿಚ್ ಟೂರ್ನಮೆಂಟ್ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನು ಮುಂದಿನಕ್ಕೆ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಮ್ಮ ಶಾಸಕರ ಸಹಕಾರನ ಕೇಳಕ್ ನಾನು ಬಯಸ್ತೀನಿ. ನಮ್ಗೆ ದೊಡ್ಡ ಮಟ್ಟದಲ್ಲಿ ಇದನ್ನ ಆಯೋಜನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನಮ್ಮ ಕಾರ್ಯಕರ್ತರ ಮನರಂಜನೆಗಾಗಿ ಮಾಡಿರೋಂಥದ್ದು. ಬರೀ ಎಲೆಕ್ಷನ್ ಅದರಲ್ಲಿ ಓಡಾಡ್ತಾ ಇರ್ತೀವಿ, ಆದ್ರೆ ಇದು ಈ ತರ ಕ್ರೀಡೆಗಳ ಮನರಂಜನೆಗೆ ಮಾಡಿದ್ವಿ.
ಬಹುಮಾನ ಗೆದ್ದವ್ರಿಗೆ ಒಂದು ಟ್ರೋಫಿ ಇದೆ. ಆಮೇಲೆ ಅವ್ರಿಗೆ ನಗದು ಬಹುಮಾನವಾಗಿ 5,000 ರೂಪಾಯಿನ ಇಟ್ಟಿದ್ದೀವಿ. ರನ್ನರ್ ಅಪ್ಗೂ ಇದೆ, ಟ್ರೋಫಿ ಇದೆ. ಮತ್ತೆ 2,500 ರೂಪಾಯಿನ ಅವ್ರಿಗೆ ನಗದಾಗಿ ಕೊಡೋದಿದೆ. ಮಿಕ್ಕಿದ ಆಟಗಾರರು ಎಲ್ಲಾರ್ಗು ಕಪ್ಸ್ಗಳನ್ನ ಕೊಡೋದಿದೆ. ಇದು ಒಂದು ಇದ್ರ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದೆ. ಹಾಗೆ.
ಪರಿಚಯ ಮಾಡ್ಕೊಡಿ ಸರ್.
ಮಂಜುನಾಥ್, ಬಿಜೆಪಿ ಕಾರ್ಯಕರ್ತ, ಗಿರಿನಗರಕ್ಕೆ ಬಸವನಗುಡಿ ಕ್ಷೇತ್ರದಲ್ಲಿ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಾರೆ.